ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೇನೆ. ಇವತ್ತು ನಾವು ಎಲ್ಲದೇವ್ರಿಪ್ಪ ಅಂತಂದ್ರೆ ಶ್ರೀ ರಾಯಚೂರಿನ ಶ್ರೀ ಹನುಮಾನ ದೇವರ ಒಂದು ದೇವಸ್ಥಾನಕ್ಕೆ ಬಂದೇವಿ, ಮಾರುತಿಯ ದೇವಸ್ಥಾನಕ್ಕೆ ಬಂದೇವಿ. ದೋಸ್ತ್ರ, ಇದು ಹೇಳ್ಬೇಕ್ರಿಪ್ಪ ಅಂತಂದ್ರೆ ರಾಯಚೂರಿನಲ್ಲಿ ಗಾಂಧಿ ಚೌಕ್ ಬರುತ್ತೆ. ಗಾಂಧಿ ಚೌಕದ ಹನುಮಾನ ಮಂದಿರ ಅಂತ ಹೇಳಿದ್ರೆ, ಮಾರುತಿ ಮಂದಿರ ಅಂತ ಹೇಳಿದ್ರೆ ಬಹಳ ಫೇಮಸ್ ಆಗಿರುವಂಥ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ದೋಸ್ತ್ರ, ಇವಾಗ ನಾವು ಒಳಗಡೆ ಬಂದ್ವಿ. ನೀವು ನೋಡ್ತಾ ಇರೋದು ಎಷ್ಟು ಸ್ವಚ್ಛಂದವಾಗಿರುವಂಥ ವಾತಾವರಣವನ್ನು ನೋಡಾಕತ್ತೀರಿ. ದೋಸ್ತರ, ಎಷ್ಟು ಚೆನ್ನಾಗಿ ಇಲ್ಲಿ ಅಲಂಕಾರವನ್ನ ಮಾಡಿದಾರ. ಅದೇ ರೀತಿ ಎಷ್ಟು ಚೆನ್ನಾಗಿರುವಂಥ ಕಲಾಕೃತಿ ನಿಮ್ಗೆ ಕಾಣಾಕತೈತಿ ನೋಡ್ರಿ. ದೋಸ್ತರ, ಇಂಥ ಒಂದು ದೇವಸ್ಥಾನ ಬಹಳ ಒಂದು ರೇರ್ ನಾನು ನೋಡಿರೋದು. ಆ ಒಂದು ಕಾರಣಕ್ಕೆ ನಾನು ವಿಡಿಯೋ ಮಾಡಿರೋದು. ದೋಸ್ತರ, ಹೇಳ್ಬೇಕ್ರಿಪ್ಪ ಅಂತಂದ್ರೆ ನಾನು ವರ್ಕ್ ಮೇಲೆ ಅಂತ ರಾಯಚೂರಿಗೆ ಹೋಗಿದ್ದೆ. ಶನಿವಾರ ಇತ್ತು. ಆ ಶನಿವಾರ ನಿಮಿತ್ತ ಯಾವ್ದಾರ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕ್ರಿಪ್ಪ ಅಂತ ಅನ್ಕೊಂಡ ಈ ಒಂದು ಸುಪ್ರಸಿದ್ಧವಾದ ಒಂದು ಒಂದು ಗಾಂಧಿ ಚೌಕದ ಒಂದು ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಟ್ಟೆ. ಬಹಳ ಒಂದು ಖುಷಿ ಕೊಡ್ತ. ಆ ಒಂದು ಕಾರಣದಿಂದ ಅಲ್ಲಿ ಇರುವಂಥ ಅರ್ಚಕರಿಗೆ ಮಾತಾಡ್ಸಿದ್ದೆ. ಅದು ಲಾಂಗ್ ವಿಡಿಯೋ ಐತಿ, ಯೂಟ್ಯೂಬ್ನಾಗ ಐತಿ, ಅದನ್ನು ನೋಡ್ರಿ, ಹಂಗೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ದೋಸ್ತರ, ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಳ್ರಿ. ದೋಸ್ತರ, ಹೇಳ್ಬೇಕ್ರಿಪ್ಪ ಅಂತಂದ್ರೆ ರಾಯಚೂರಿಂದ ಮಧ್ಯ ಮಾರ್ಗದಲ್ಲಿ ಮಧ್ಯ ಮಾ ಏನು ಮಧ್ಯ ಭಾಗದಲ್ಲಿ ಬರುವಂಥ ಗಾಂಧಿ ಚೌಕದ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿರುವಂಥ ದೇವಸ್ಥಾನ ಇಲ್ಲಿ ಕಾಣಾಕತ್ತೈತಿ ನೋಡ್ರಿ. ಹಾಗೆ ಒಂದು ಫೋಟೋ ಕೂಡ ಇಲ್ಲಿ ಕಾಣಾಕತ್ತೈತಿ. ರಾಮ ಸೇತುವೆ ಒಂದು ಫೋಟೋ ನಿಮಗೆ ಕಾಣಾಕತ್ತೈತಿ. ಏನ್ರಿಪ್ಪ ಇದರ ವಿಶೇಷ ಅಂತಂತಂದ್ರೆ ನಂಬಿಕೆಯ ವಿಶೇಷ. ಅದೇ ರೀತಿ ಇಲ್ಲಿ ಪ್ರಧಾನ ಅರ್ಚಕರಿಗೂ ಕೂಡ ಕಾಣಾಕತ್ತಾರ ನಿಮ್ಗೆ ನೋಡ್ರಿ. ಅವರೇ ಇಲ್ಲಿರುವಂಥ ಪ್ರಧಾನ ಅರ್ಚಕರು. ಹಾಗೆ ಈ ಒಂದು ದೇವಸ್ಥಾನಕ್ಕೆ ಬಂದು ಬಹಳ ಖುಷಿ ಕೊಡ್ತ ದರ್ಶನ ಪಡ್ಕೊಂಡ್ವಿ, ಹಂಗೆ ತೀರ್ಥ ತಗೊಂಡ್ವಿ, ಪ್ರಸಾದ ತಗೊಂಡ್ವಿ. ಪ್ರತಿ ಶನಿವಾರ ಕೂಡ ಚೆನ್ನಾಗಿ ಇಲ್ಲಿ ಪೂಜೆ, ಎಲ್ಲ ರೀತಿಯಾದಂಥ ಪೂಜಾ ಪುನಸ್ಕಾರಗಳು ಕೂಡ ನಡೀತಾವ. ಪ್ರತಿದಿನ ಕೂಡ ಎಲ್ಲ ರೀತಿಯಾದಂಥ ಪೂಜಾ ಪುನಸ್ಕಾರ ನಡೀತಾವ. ಶನಿವಾರ ಅದೇ ರೀತಿ ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ವಿಶೇಷವಾದ ಪೂಜೆಗಳು ಕೂಡ ನಡೀತಾವ. ಆ ಒಂದು ಕಾರಣದಿಂದ ನಾವು ಕೂಡ ಇಲ್ಲಿ ದರ್ಶನ ಮಾಡಕ್ ಬಂದ್ವಿ. ದೋಸ್ತ್ರ ನೋಡ್ರಿಫಾ, ಫೈನಲಿ ಫೈನಲಿ ನಿಮ್ಗೆ ಗಾಂಧಿ ಚೌಕದ ಮಾರುತಿಯ ದೇವರ ಒಂದು ದೇವಸ್ಥಾನದ ಒಂದು ದೇವರ ಒಂದು ವಿಗ್ರಹವನ್ನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡ್ಕೊಳ್ರಿ. ಯಾಕ್ರಿಪ್ಪ ಅಂತಂದ್ರೆ ಇಂಥ ಒಂದು ನಂಗೆ ಏನ್ರಿಪ್ಪ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ಯಾಕ್ರಿ ಅಂತಂತಂದ್ರೆ ಇಂಥ ಒಂದು ಒಳ್ಳೆ ಕೆಲಸ ಮಾಡತ್ತೀನಂತ ಅಂತ ಫೀಲ್ ಆಗುತ್ತೆ, ಒಳ್ಳೆ ಪ್ರೌಡ್ ಫೀಲ್ ಆಗುತ್ತೆ. ದೋಸ್ತ್ರ, ಇಲ್ಲಿ ನೋಡ್ರಿಪ್ಪ, ನಾವು ಕೂಡ ಒಂದು ರೌಂಡ್ ಹಾಕಾಕತ್ವಿ. ಅದೇ ರೀತಿ ಇಲ್ಲಿ ಶ್ರೀ ರಾಮನ ಒಂದು ಚಿಕ್ಕದಾದಂಥ ಮೂರ್ತಿ ಕಾಣಾಕತೈತಿ. ಅಲ್ಲೇ ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡ್ಕೊಳ್ರಿ. ದೋಸ್ತರ, ನಾವು ಕೂಡ ಹಿಂಗ ಕೆಲ್ಸದ ಮೇಲೆ ಅಂತ ಬಂದಾಗ ಇಲ್ಲಿ ಬಂದ ಬಹಳ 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 ನರಸಿಂಹ ದೇವರ ಒಂದು ದೇವಸ್ಥಾನ ಚಿಕ್ಕದಾದಂಥ ವಿಗ್ರಹ ಕಾಣಕತ್ತೈತಿ. ಎಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಳ್ರಿ. ನಾವು ಹಿಂಗ ಹಿಂಗ ಬಂದಾಗ ಇಂಥ ಒಂದು ಖುಷಿ ಕೊಟ್ಟಂಥ ಸಂಗತಿ ಬಹಳ ಬಹಳ ಖುಷಿ ಕೊಡುತ್ತೆ. ಶ್ರೀಕೃಷ್ಣ ಪರಮಾತ್ಮರ ಒಂದು ಚಿಕ್ಕದಾದ ಒಂದು ಮೂರ್ತಿ.